ನಾವು ತೆಗೆದುಕೊಳ್ಳುವ ಆಹಾರದಲ್ಲಿ ಜಾಗೃತಿ ವಹಿಸಿದರೆ ಅನೇಕ ರೋಗಗಳಿಂದ ದೂರ ಇರಬಹುದು ಎಂದು ಹಾಸನ ಧರ್ಮಸ್ಥಳ ಮೆಡಿಕಲ್ ಕಾಲೇಜ್ ವೈದ್ಯೆ ಡಾಕ್ಟರ್ ಸ್ನೇಹ ಹೇಳಿದರು. ಅವರು ತಾಲೂಕಿನ ಆಗುಂದ ತಾಂಡ್ಯಾದಲ್ಲಿನ ಶ್ರೀ ಸೂರ್ಯನಾರಾಯಣ ದೇವಾಲಯ ಆವರಣದಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಹಾಸನ ಧರ್ಮಸ್ಥಳ ಮೆಡಿಕಲ್ ಕಾಲೇಜ್ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ಉಚಿತ ಆರೋಗ್ಯ ತಪಾಸಣೆ ಮತ್ತು ಔಷಧಿ ವಿತರಣೆ ಶಿಬಿರದಲ್ಲಿ ರೋಗಿಗಳ ತಪಾಸಣೆ ನಡೆಸಿದ ನಂತರ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಹಾಸನ ಎಸ್ಡಿಎಂಸಿ ಆಸ್ಪತ್ರೆಯಲ್ಲಿ ಮುನ್ನೂರ ಐವತ್ತು ಹಾಸಿಗೆಗಳ ಸೌಲಭ್ಯವಿದ್ದು ಉಚಿತ ಚಿಕಿತ್ಸೆ ಮತ್ತು ಔಷಧಿಗಳನ್ನು ನೀಡಲಾಗುತ್ತದೆ. ಜನತೆ ಇದರ ಸೌಲಭ್ಯವನ್ನು ಪಡೆಯಬೇಕೆಂದು ಅವರು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ಎಸ್ಬಿಎಂ ವತಿಯಿಂದ ಜಿಲ್ಲಾದ್ಯಂತ ಅನೇಕ ಉಚಿತ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರಗಳನ್ನು ಮಾಡಲಾಗುತ್ತದೆ ಎಂದು ಹೇಳಿದರು. ಶಿಬಿರದಲ್ಲಿ ಸುಮಾರು ಇನ್ನೂರು ರೋಗಿಗಳು ಈ ಸೌಲಭ್ಯವನ್ನು ಪಡೆದರು. ವೈದ್ಯರುಗಳಾದ ಡಾಕ್ಟರ್ ಯಶಸ್, ಡಾಕ್ಟರ್ ಮೇಘನಾ, ಡಾಕ್ಟರ್ ಅನನ್ಯ, ಡಾಕ್ಟರ್ ತ್ರಿಶೂಲ್, ಡಾಕ್ಟರ್ ಅಂಜು ಮೋಹನ್, ಡಾಕ್ಟರ್ ಶ್ರೇಯಾ ಹಾಗೂ ಡಾಕ್ಟರ್ ವಸಂತ್ ಕುಮಾರ್, ಡಾಕ್ಟರ್ ಗಗನ್ ರಾಜ್ ರೋಗಿಗಳ ತಪಾಸಣೆ ನಡೆಸಿ ಔಷಧಿ ಮತ್ತು ಸಲಹೆ ನೀಡಿದರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾಧಿಕಾರಿ ಅಕ್ಷತಾ ರೈ, ಮೇಲ್ವಿಚಾರಕಿ ಹರಿಣಾಕ್ಷಿ, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಸಂಗೀತ, ಒಕ್ಕೂಟದ ಅಧ್ಯಕ್ಷ ಮುನೀಶ್ ಹಾಗೂ ಸೇವಾ ಪ್ರತಿನಿಧಿಗಳು ಶಿಬಿರದ ಯಶಸ್ಸಿಗೆ ಸಹಕರಿಸಿದರು. ಸಹಾಯಕರಾಗಿ ಶಿವಪ್ಪ ಮತ್ತು ಹರೀಶ್ ಸಾಥ್ ನೀಡಿದರು.
ಇಲ್ಲಿ ನೋಡ್ಸ್ಬಿಟ್ಟು ಅಲ್ಲಿ ಕಳಿಸ್ತೀನಿ. ಆ, ನಮಸ್ತೆ, ನಾವು ಎಸ್ ಡಿ ಎಂ ಆಸ್ಪತ್ರೆಯಿಂದ ಬಂದಿದ್ದೀವಿ. ಎಸ್ ಡಿ ಎಂ ಆಸ್ಪತ್ರೆ ಹಾಸನದಿಂದ ಬಂದಿದ್ದೀವಿ. ಇವತ್ತು ಇಲ್ಲಿ ಉಚಿತ ಶಿಬಿರ ನಡೀತಿದೆ, ಆರೋಗ್ಯ ಶಿಬಿರ. ಇಲ್ಲಿ ನಾವು ಉಚಿತವಾಗಿ ಮ್, ಜನರ ಕಷ್ಟಗಳು ನೋಡಿ ಅವ್ರಿಗೇನು ಸಮಸ್ಯೆ, ಆರೋಗ್ಯದಲ್ಲಿ ಏನು ಸಮಸ್ಯೆ ಇದೆ ಮತ್ತು ಅವರ ಆಹಾರ ವಿಹಾರಗಳಲ್ಲಿ ಏನು ವ್ಯತ್ಯಾಸ ಮಾಡ್ಕೊಳ್ಬೇಕು ಅನ್ನೋದ್ರ ನಿಟ್ಟಿನಿಂದ ಆ, ಅವ್ರಿಗೆ ಚೆಕಪ್ ಮಾಡಿ ಮೆಡಿಸಿನ್ ಕೂಡ ಉಚಿತವಾಗಿ ಕೊಡ್ತಾ ಇದ್ದೀವಿ. ಇಲ್ಲಿ ಎಲ್ಲ ಸಮಸ್ಯೆಯನ್ನು ನೋಡೋಕ್ಕಾಗದಿದ್ರು ಕೂಡ ನೀವು ಯಾವತ್ತೇ ಆಗಲಿ ಎಸ್ ಡಿ ಎಂ ಆಸ್ಪತ್ರೆಗೆ ಬಂದರೆ ಪ್ರತಿಯೊಂದು ಕಾರಣಕ್ಕೂ ಅಲ್ಲಿ ಒಂದು ಚಿಕಿತ್ಸೆ ಇರುತ್ತೆ ಮತ್ತು ಮುನ್ನೂರ ಐವತ್ತು ಬೆಡ್ಗಳ ಸೌಲಭ್ಯ ಕೂಡ ಇದೆ. ಸೊ ನೀವು ಅಡ್ಮಿಟ್ ಆದರೂ ಕೂಡ ನಿಮಗೆ ಊಟದ ಸೌಲಭ್ಯ ಆಗಲಿ, ಮೆಡಿಸಿನ್ ಸೌಲಭ್ಯ ಆಗಲಿ, ಡಾಕ್ಟರ್ನ ದಿನ ನೋಡೋ ಸೌಲಭ್ಯ ಆಗಲಿ, ಇವೆಲ್ಲ ನಿಮ್ಗೆ ಅಲ್ಲಿ ಸಿಗುತ್ತೆ. ಏನೇ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಎಸ್ ಡಿ ಎಂ ಆಸ್ಪತ್ರೆಗೆ ಬರ್ಬೋದು.
ಆ, ಇವತ್ತು ಎಸ್ ಡಿ ಎಂ ಆಸ್ಪತ್ರೆಯಿಂದ ಹಲವಾರು ಡಾಕ್ಟರ್ಗಳು ನಾವು ಆ, ಅಗುಂದ ತಾಂಡ್ಯ ಅರಸೀಕೆರೆಗೆ ಬಂದಿದ್ದೀವಿ. ಸೊ ಇಲ್ಲಿನ ಜನಗಳು ಆರೋಗ್ಯನ ನಿಟ್ಟಿನಲ್ಲಿ ಇಟ್ಕೊಂಡು ತಮ್ಮ ಸಮಸ್ಯೆಗಳಿಗೆ ಸೌಲಭ್ಯಗಳನ್ನು ತಗೊಳಕ್ಕೆ ಇಲ್ಲಿಗೆ ಬಂದಿದ್ದಾರೆ. ಇಲ್ಲಿ ಉಚಿತವಾಗಿ ಟ್ರೀಟ್ಮೆಂಟ್ ಹಾಗೂ ಚಿಕಿತ್ಸೆ, ಮೆಡಿಸಿನ್ ಎರಡನ್ನೂ ಕೊಡ್ತಿದ್ದೀವಿ. ಆ, ಆರೋಗ್ಯ ಅನ್ನೋದು ಎಲ್ಲರಿಗೂ ಇಂಪಾರ್ಟೆಂಟ್. ಹಾಗಾಗಿ ಎಲ್ಲ ಗ್ರಾಮೀಣ ಪ್ರದೇಶಗಳಿಗೆ ಹೋಗಿ ಆ, ತುಂಬಾ ತಿಂಗಳು, ತುಂಬ ವರ್ಷಗಳಿಂದ ನಡೆಸ್ತಾ ಇದ್ದೀವಿ. ಸೊ ಇವತ್ತಿನ ದಿನ ನಾವು ಈ ಅಗುಂದ ತಾಂಡ್ಯ ಅರಸೀಕೆರೆಯಲ್ಲಿ ಚಿಕಿತ್ಸೆ ಕೊಡೋಕೆ ಬಂದಿದ್ದೀವಿ.